ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಬೇಕು.
ಇವ್ರಿಗೆ ನಡೆಯೋಕ್ಕೂ ಆಗ್ತಾ ಇರಲಿಲ್ಲ.
ಕಾರಣ ಏನಂತ ಹೇಳಿದ್ರೆ, ಇದಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆ ಅವ್ರ ವೈಫ್ಗೆ ಫೋನ್ ಮಾಡ್ತೀನಿ ನಾನು, ಅಮ್ಮ ನಿಮ್ಮ ಯಜಮಾನರು ಸೀರಿಯಸ್ ಕಂಡೀಷನ್ ಇದ್ದಾರೆ, ದಯವಿಟ್ಟು ಕರ್ಕೊಂಡೋಗಿ ಅಂತ. ಸೀರಿಯಸ್ ಕಂಡೀಷನ್ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ದಯವಿಟ್ಟು ತೋರಿಸಿ ಸರ್. ಇಲ್ಲಿ ಬರೋಬ್ಬರಿ ಮೂರ್ ದಿನದಿಂದ ಅದನ್ನ ನೋಡಿ, ಮೂರ್ ದಿವಸದಿಂದ ಇವರು ಯೂರಿನ್ ಬ್ಯಾಗ್ ಹಿಡ್ಕೊಂಡು ಓಡಾಡ್ತಿದ್ದಾರೆ. ಸೊ ಬಸ್ ಸ್ಟಾಪ್ ಅಲ್ಲಿ ಮಲಗಿದ್ದಾರೆ, ಸೀರಿಯಸ್ ಕಂಡೀಷನ್ ಇದ್ದಾರೆ. ಇವ್ರ ಹೆಂಡತಿಗೆ ಇವ್ರು ಫೋನ್ ಮಾಡಿರ್ತಾರೆ, ನಾನು ಬಸ್ ಸ್ಟಾಪ್ ಅಲ್ಲಿ ಮಲಗಿದ್ದೀನಿ ಅಂತ. ಮೂರ್ ದಿವಸದಿಂದನೂ ನಾನು ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ತಾನೆ ಕಾಲ ಕಳೆದಿದ್ದಾರೆ. ಜೊತೆಗೆ ಸ್ವಲ್ಪ ಹೊತ್ತು ಮುಂಚೆ ನಾನು ಕೂಡ ಕಾಲ್ ಮಾಡಿದ್ದೆ, ಅಮ್ಮ ನಿಮ್ಮ ಗಂಡ ಸೀರಿಯಸ್ ಕಂಡೀಷನ್ ಇದ್ದಾರೆ, ದಯವಿಟ್ಟು ಬಂದು ಕರ್ಕೊಂಡು ಹೋಗಿ ಅಂತ. ಅವ್ರು ಒಂದೇ ಮಾತು ಹೇಳೋದು, ನಾನು ಬರ್ತಾ ಇದ್ದೀನಿ, ಬರ್ತೀನಿ, ಬರ್ತಾ ಇದ್ದೀನಿ, ಬರ್ತೀನಿ ಅಂತ. ಯಾರಾದ್ರೂ ಇವರ ವ್ಯಕ್ತಿ ಈ ವ್ಯಕ್ತಿಗೆ ಟ್ರೀಟ್ಮೆಂಟ್ಗಾಗಿರ್ಬೋದು, ಅವ್ರಿಗೆ ಏನಾದರೂ ಸಪೋರ್ಟ್ ಮಾಡ್ತೀನಿ, ಸಹಾಯ ಮಾಡ್ತೀನಿ ಅನ್ನೋರಿದ್ರೆ ಮುಂದೆ ಬನ್ನಿ. ಅವರೇನು ಭಿಕ್ಷುಕರಲ್ಲ, ಪರಿಸ್ಥಿತಿ ಒತ್ತಡ ಅಥವಾ ಏನು ಅವ್ರ ಲೈಫಲ್ಲಿ ಏನಾಗಿದೆಯೋ ಗೊತ್ತಿಲ್ಲ, ಈ ಥರ ಒಂದು ದುರ್ಸ್ಥಿತಿ ಅವ್ರಿಗೆ ಬಂದ್ಬಿಟ್ಟಿದೆ. ಸೊ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾನು ಒಂಚೂರು ಅವ್ರಿಗೆ ಹೆಗ್ಲು ಕೊಟ್ಟು ನಾನು ಅಟ್ಲೀಸ್ಟ್ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸೋ ಪ್ರಯತ್ನ ಮಾಡ್ತೀನಿ. ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅವ್ರೆ ನನ್ಗೊಂದು ಸ್ವಲ್ಪ ಟ್ರೀಟ್ಮೆಂಟ್ ಒಂದು ಸ್ವಲ್ಪ ಹಾಗೆ ಒಂದು ಸ್ವಲ್ಪ ಸಹಾಯ ಮಾಡಿಕೊಡೋರು.
ಎತ್ತೋ ನೋಡಿ, ಇದು ಎಷ್ಟು ಎರಡು ದಿವಸದ ಅಣ್ಣ ಇದು, ಈಗ ಡೈಲಿ ಚೇಂಜ್ ಮಾಡಬೇಕಿದು.
ಇಲ್ಲಿ ನೋಡಿ. ಹ್ಞೂ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವಾಗ ನಾನು ಹೇಳ್ತಿರೋ ಸ್ಟೋರಿ ನಿಜವಾಗ್ಲೂ ರೋಚಕ. ಯಾಕೆ ಅಂತ ಹೇಳಿದ್ರೆ, ಅಮ್ಮಮ್ಮ ಅಂದರೆ ನಾವೇನು ಸಹಾಯ ಮಾಡ್ಬೋದು, ನಮ್ಮ ಕೈಯಲ್ಲಿ ಇರೋದಷ್ಟೇ ಸಹಾಯ ಮಾಡ್ಬೋದು. ಆದರೆ ನಮ್ಮ ಜೀವನ ಒತ್ತೆ ಇಟ್ಟು ಇನ್ನೊಂದು ಜೀವನ ಕಾಪಾಡೋದಿದೆಯಲ್ಲ, ಅದು ನಿಜವಾಗ್ಲೂ ತುಂಬ ಕಷ್ಟ. ಆದರೆ ಇವತ್ತು ಒಬ್ಬರು ವ್ಯಕ್ತಿ ತನ್ನ ಜೀವನ ಪಣ ಇಟ್ಟು ಇನ್ನೊಂದು ಜೀವನ ಕಾಪಾಡಿದ್ದಾರೆ. ಯಾಕೆ ಏನು ಅಂತ ಹೇಳ್ತೀನಿ. ಬರುವಾಗ ಅವ್ರಿಗೆ ಆಗಿರೋ ದುರ್ಸ್ಥಿತಿ ನೋಡ್ಬಿಟ್ರೆ, ಅಂಥ ದುರ್ಸ್ಥಿತಿಲೂ ಕೂಡ ಈ ದಂಪತಿ ಮಾಡಿರೋಂಥ ಸಹಾಯ ಇದೆಯಲ್ಲ, ಇಡೀ ಕರ್ನಾಟಕ ಮೆಚ್ಚುವಂಥದ್ದು. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ನಿಜವಾಗ್ಲೂ ಯಾರಿಗೂ ಕೂಡ ಇಂಥ ದುರ್ಸ್ಥಿತಿ ಬರಬಾರ್ದು. ಜೊತೆಗೆ ಈ ರೀತಿ ಸಹಾಯ ಮಾಡೋರು ನಮ್ಮ ನಮ್ಮ ಮಧ್ಯ ನಮ್ಮ ಜನಗಳ ಮಧ್ಯದಲ್ಲಿ ಇದಾರಲ್ಲ, ಅದು ನಿಜವಾಗ್ಲೂ ಖುಷಿ ಕೊಡುವಂಥ ವಿಷಯ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಈಗ ಬರ್ತಾ ಇರ್ತಕ್ಕಂಥ ಆಟೋ ಇದೆಯಲ್ಲ, ಆಟೋದು ಆಟೋ ಬಂದ್ಬಿಟ್ಟು ಅಪ್ಸೆಟ್ ಆಗುತ್ತೆ. ಅಪ್ಸೆಟ್ ಆಗಿ ಕಂಪ್ಲೀಟ್ ಆಗಿ ಗಾಡಿ ಡ್ಯಾಮೇಜ್ ಆಗಿರುವಂಥದ್ದು ಇವಾಗ ಬರುವಾಗ ಆಗಿರುವಂಥದ್ದು. ತಾವರೆಕೆರೆ ಹತ್ರ ಬನ್ನಿ ಅಣ್ಣ, ಬನ್ನಿ ಬನ್ನಿ. ನೋಡಿ ಇವಾಗ ಆಗಿರುವಂಥದ್ದು ಅಪ್ಸೆಟ್ ಇದು. ಬನ್ನಿ ಬನ್ನಿ ಒಳಗೆ ಬನ್ನಿ. ಸಾಕ್ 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 ಸಾಕ್. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಬನ್ನಿ, ಚೆನ್ನಾಗಿದ್ರಾ? ಬನ್ನಿ. ಏನಿದು ಆಟೋ ಹಿಂಗಾಗಿದೆ?
ಸರ್, ಅವರು ಪೇಷಂಟ್ನ ಕರ್ಕೊಂಡು ಬರೋ ಟೈಮಲ್ಲಿ ಹಿಂಗಾಗಿತ್ತು ಸರ್.
ಹಾ, ಏನಾಯ್ತಮ್ಮ ಬರುವಾಗ ಆಗಿದೆ ಇದು?
ಹೌದು ಸರ್, ಬರಬೇಕಾದ್ರೆ ಇವ್ರು ಮೂರು ದಿವಸ ಬಸ್ ಸ್ಟ್ಯಾಂಡಲ್ಲಿ ಇದ್ರು. ವಾಣಿ ವಿಲಾಸ್ ಹತ್ರ ಸಿಕ್ಕಿದ್ರು.
ಹಾ ಹಾ ಹಾ
ಟೋಲ್ಗೇಟ್ ಬಸ್ ಸ್ಟಾಪಲ್ಲಿ ನಿಲ್ಲಿಸಿ ಅಂತ ಹೇಳಿದ್ರು. ನಾವು ಮೊನ್ನೆ ಬಿಟ್ಟು ಮೊನ್ನೆಯಿಂದ ಮೂರು ದಿವಸದಿಂದ ಇವ್ರು ಅಲ್ಲೇ ಇದ್ರು, ಬಸ್ ಸ್ಟಾಪಲ್ಲೇ ಇದ್ರು.
ಹಾ ಹಾ ಬಸ್ ಸ್ಟಾಪಲ್ಲೇ ಇದ್ದಾರೆ. ಹಾ
ನೆನ್ನೆ ನೈಟ್ ಬಂದು ಏನಣ್ಣ ಇನ್ನೂ ಇಲ್ಲೇ ಇದ್ದೀರಾ ಅಂದರೆ, ಇಲ್ಲಮ್ಮ ಯಾರೂ ಬಂದು ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿದ್ರು.
ಹಾ
ಸರಿ, ಊಟ ಕೊಡಿಸ್ಬಿಟ್ಟು ನಾವು ಮತ್ತೆ ಹೋದೋ.
ಹಾ
ಮತ್ತೆ ಬೆಳಗ್ಗೆ ಬರಬೇಕಾದ್ರೂ ಅಲ್ಲೇ ಇದ್ದಾರೆ.
ಹಾ ಹಾ
ಅದಕ್ಕೆ ನಿಮ್ಮ ನಂಬರ್ ಇತ್ತಲ್ಲ, ನಿಮಗೆ ಫೋನ್ ಮಾಡಿದೆ.
ಓಕೆ.
ನಿಮಗೆ ಫೋನ್ ಮಾಡಿದೆ, ನೀವು ಬಂದು ಕರ್ಕೊಂಡು ಬಂದ್ರಿ.
ಹಾಂ, ಏನಾಯ್ತು ಈಗ ಆಟೋ ಇಷ್ಟೊಂದು ಡ್ಯಾಮೇಜ್ ಆಗಿದೆ?
ಅಲ್ಲಿಂದ ಬರಬೇಕಾದ್ರೆ ಸ್ಲಿಪ್ ಆಗೋಯ್ತಣ್ಣ ಆಟೋ ನಮ್ಮದೇ.
ಹಾಂ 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 ನಿಮಗೇನು ಆಗಲಿಲ್ಲಲ್ಲ?
ನಾ ನಮ್ಮ ಕಾಲು ಪೆಟ್ಟಾಯಿತು, ಅವ್ರಿಗೆ ಸೊಂಟಕ್ಕೆ ಏಟ್ ಬಿತ್ತು.
ಅಲ್ಲ, ನೀವೇ ಕಷ್ಟದಲ್ಲಿದ್ದೀನಿ ಅಂತೀರಾ?
ನಾವು ತುಂಬ ಕಷ್ಟದಲ್ಲೇ ಇದ್ದೀವಣ್ಣ.
ಹಾಂ,
ಬರಬೇಕಾದ್ರೆ ನಾವೇ ಗ್ಯಾಸ್ ಇನ್ನೊಬ್ರ ಹತ್ರ ಹಾಕ್ಸ್ಕೊಂಡು ಬಂದು ಇವ್ರನ್ನ ಕರ್ಕೊಂಡು ಬಂದು ಹಾಸ್ಟ್ಲಿಗೆ ಬಿಡೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೋ.
ಅಯ್ಯಯ್ಯೋ. ಹಾಂ,
ಬರಬೇಕಾದ್ರೆ ಆಟೋ ಹಿಂಗಾಯ್ತು, ನಮ್ಮದು ಜೀವನಕ್ಕೂ ಹೋಯ್ತು.
ಇರಲಿ, ಪರವಾಗಿಲ್ಲ, ಇರಲಿ.
ಇವ್ರಿಗೆ ಸಹಾಯ ಮಾಡೋಕ್ಕೋಗಿ ನಮ್ಗೆ ಹಿಂಗಾಯ್ತು.
ಏನೋ ದೇವರು ಏನಾದರೂ ಒಂದು ಅಂದ್ರೆ ಈ ಥರದೊಂದು ಆಗತ್ತೆ ಅಂದ್ರೆ ಏನೋ ಒಂದು ಒಳ್ಳೇದು ಮಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದು. ಹಾಂ,
ಅದನ್ನ ನೋಡಿ, ಮೂರು ದಿವಸದಿಂದ ಇವರು ಯೂರಿನ್ ಬ್ಯಾಗ್ ಹಿಡ್ಕೊಂಡು ಓಡಾಡ್ತಿದ್ದಾರೆ. ಸೊ ಬಸ್ ಸ್ಟಾಪ್ ಅಲ್ಲಿ ಮಲಗಿದ್ದಾರೆ, ಸೀರಿಯಸ್ ಕಂಡೀಷನ್ ಇದ್ದಾರೆ. ಇವ್ರ ಹೆಂಡತಿಗೆ ಇವ್ರು ಫೋನ್ ಮಾಡಿರ್ತಾರೆ, ನಾನು ಬಸ್ ಸ್ಟಾಪ್ ಅಲ್ಲಿ ಮಲಗಿದ್ದೀನಿ ಅಂತ. ಮೂರ್ ದಿವಸದಿಂದಾನು ನಾನು ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ, ನಾನು ಬರ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ತಾನೆ ಕಾಲ ಕಳೆದಿದ್ದಾರೆ. ಬರ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ತಾನೆ ಕಾಲ ಕಳೆದಿದ್ದಾರೆ. ಜೊತೆಗೆ ಸ್ವಲ್ಪ ಹೊತ್ತು ಮುಂಚೆ ನಾನು ಕೂಡ ಕಾಲ್ ಮಾಡಿದ್ದೆ, ಅಮ್ಮ ನಿಮ್ಮ ಗಂಡ ಸೀರಿಯಸ್ ಕಂಡೀಷನ್ ಇದ್ದಾರೆ, ದಯವಿಟ್ಟು ಬಂದು ಕರ್ಕೊಂಡು ಹೋಗಿ ಅಂತ. ಅವ್ರು ಒಂದೇ ಮಾತು ಹೇಳೋದು, ನಾನು ಬರ್ತಾ ಇದ್ದೀನಿ, ಬರ್ತೀನಿ, ಬರ್ತಾ ಇದ್ದೀನಿ, ಬರ್ತೀನಿ ಅಂತ. ಆದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂಥ ದುರ್ಸ್ಥಿತಿ ಯಾರಿಗೂ ಬರಬಾರ್ದು. ಇದು ಸತ್ಯ, ಇದು ಟ್ರೂ. ಅದನ್ನ ಎಲ್ಲರೂ ಅರ್ಥ ಮಾಡ್ಕೊಬೇಕು. ಮುಖ್ಯವಾಗಿ ಆರೋಗ್ಯ ಅನ್ನೋದು ಮನುಷ್ಯನಿಗೆ ತುಂಬಾ ಮುಖ್ಯ. ಆರೋಗ್ಯನ ನೀವು ಹದಗೆಡ್ಸ್ಕೊಂಡ್ರೆ ನೀವು ಯಾವ ಸಂಬಂಧಿಕರು ಬರಲ್ಲ, ಯಾವ ಅಣ್ಣ ತಮ್ಮನೂ ಬರಲ್ಲ, ಯಾವ ಹೆಂಡತಿ ಮಕ್ಕಳು ಬರಲ್ಲ. ಇವತ್ತು ಇವ್ರ ಹೆಂಡತಿ ಮನ್ಸು ಮಾಡಿದಿದ್ರೆ ಫೋನ್ ಮಾಡಿದ ತಕ್ಷಣ ಬಂದು ಕರ್ಕೊಂಡು ಹೋಗ್ಬೋದಾಗಿತ್ತು, ಅಥವಾ ಏನಾದ್ರೂ ಒಂದು ದಾರಿ, ಇಲ್ಲ ಯಾವ್ದಾದ್ರು ಹಾಸ್ಪಿಟ್ಲ್ಗೋ ಏನಾದ್ರು ಒಂದು ದಾರಿ ತೋರಿಸ್ಬೋದಾಗಿತ್ತು. ಯಾವುದಕ್ಕೂ ಮುಂದಾಗಿಲ್ಲ ಅವರು. ಫೋನ್ ನಾನು ಕೂಡ ಫೋನ್ ಮಾಡಿ ಮಾತಾಡಿದೆ, ಬರೋ ಅಂತ ಯಾವುದೇ ಲಕ್ಷಣಗಳು ನನಗೆ ಕಾಣಿಸ್ಲಿಲ್ಲ. ಬರ್ತಾರೇನ್ರಿ ಅವರು?
ಏನೋ ನಾನು ನಿನ್ನೆಯಿಂದ ಮಾಡ್ತಾನೆ ಇದ್ದೀನಿ, ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತಾನೆ ಇದ್ದಾರೆ, ಇನ್ನೂ ಬಂದಿಲ್ಲ.
ಹಾ,
ಅದಕ್ಕೆ ಅವ್ರು ಪೊಲೀಸವ್ರು ಇಲ್ಲಿ ಅಡ್ರೆಸ್ ಕೊಟ್ಟು ಇಲ್ಲಿ ಹೋಗಪ್ಪ, ಅವ್ರು ಬರೋವರೆಗೂ ಇಲ್ಲಿರು, ಅದೇನೋ ಅವರು ಏನೋ ಒಂದು ಹೆಲ್ಪ್ ಮಾಡ್ತಾರೆ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ.
ಬನ್ನಿ ಬನ್ನಿ ಬನ್ನಿ. ಹಾ ಹಾ
ಬರೋ ಟೈಮಲ್ಲಿ ಆಕ್ಸಿಡೆಂಟ್ ಬೇರೆ ಆಗ್ಬಿಡ್ತು.
ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಪ್ಲೀಟ್ ಆಗಿ ಶೇರ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಅವರು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ ಇವರೆಲ್ಲ ಆಶ್ರಮದಲ್ಲಿ ಗೀಶ್ರಮದಲ್ಲಿ ಹೋಗಿ ಸೇರ್ಕೊಳ್ಳಿ ಅನ್ನೋ ಉದ್ದೇಶದಿಂದಾನೇ ಈ ತರ ಮಾಡಿರ್ತಾರೆ ಅನ್ನೋದು ನನ್ನ ಒಂದು ನಂಬಿಕೆ.
ಕುತ್ಕೊಂಡೆ ಸರ್.
ಸೊ ಬನ್ನಿ ಬನ್ನಿ ಬನ್ನಿ, ನೋಡ್ಬೋದು ನೀವು ಇವಾಗ ಸ್ನೇಹಿತರೆ. ಪಾಪ ಬನ್ನಿ ಅಮ್ಮ, ಏನ್ ಕೆಲಸ ಮಾಡ್ತೀರಾ ನೀವು?
ಗಾರ್ಮೆಂಟ್ಸ್
ಗಾರ್ಮೆಂಟ್ಸ್ ಕೆಲಸ. ಎಲ್ಲಿ ಮನೆ ಇರೋದು ನಿಮ್ದು?
ಮಾಗಡಿ ರೋಡ್, ಮಾಗಡಿ ರೋಡ್ ಅಲ್ಲಿ ಸ್ವಂತ ಮನೆ ಏನಿಲ್ಲ
ಮಾಗಡಿ ರೋಡಲ್ಲಿ. ಸ್ವಂತ ಮನೆನಾ? ನಿಮ್ಮ ಮನೆ ಹೇಗಿದೆ ನೋಡ್ಬೇಕಲ್ಲ ನಾನು.
ನಮ್ಮ ಮನೆ.
ಸ್ನೇಹಿತರೆ, ಯಾಕೆ ಗೊತ್ತಾ ನಾನು ಇವ್ರಿಗೆ ದೊಡ್ಡ ಗುಣ ಇದೆ ಅಂತ ಹೇಳಿದ್ದು? ಇದನ್ನ ನೋಡಿದ್ರೆ ನೀವು ಕೂಡ ಆಶ್ಚರ್ಯ ಬೀಳ್ತೀರಾ. ನೋಡಿ ಎಂತ ಮನೇಲಿದ್ದಾರೆ ಅಂತ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ನೋಡ್ತಾ ಇದ್ದೀರಾ?
ನೋಡಿ, ಇವ್ರಿಗಿಬ್ಬರು ಮಕ್ಕಳಿದ್ದಾರೆ. ಒಂದು ಸಣ್ಣ ಜೋಪಡಿ ಮನೆ, ಅಲ್ಲಿ ಕರೆಕ್ಟಾಗಿ ಮಳೆ ಬಂದ್ರೆ ಮನ್ಕೊಳ್ಳೋಕೆ ಜಾಗ ಇಲ್ಲ. ಕಂಪ್ಲೀಟಾಗಿ ಮಳೆ ಬಂದು ನೋಡಿ, ನೋಡ್ರಣ ನೋಡ್ರಿ. ಸೊ ಬನ್ನಿ ಮಾ, ಬಾಣ ನೀನು. ಕಂಪ್ಲೀಟಾಗಿ ಒಂದು ಜೋಪಡಿ ಮನೇಲಿ ಇರೋದು ಇವರು, ತುಂಬಾ ಕಷ್ಟದಲ್ಲಿದ್ದಾರೆ. ಆದ್ರೂ ಕೂಡ ಇಂಥವ್ರಿಗೆ ಸಹಾಯ ಮಾಡಬೇಕು ಅಂತ ಮುಂದೆ ಬಂದು ಇವತ್ತು ಇಷ್ಟ ಚಿಕ್ಕದಾಗಿ ಆಗಿದೆ. ದೇವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ, ನಮಸ್ಕಾರ ತಿಳಿಸ್ತೀನಿ. ಯಾಕಂದ್ರೆ ಇವ್ರಿಗೇನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದಿದ್ರು ಇಬ್ಬರು ಮಕ್ಕಳ ಪರಿಸ್ಥಿತಿ ನೋಡೋಕ್ಕಾಗ್ತಾ ಇರ್ಲಿಲ್ಲ. ಆಮೇಲೆ ನಮ್ಮ ಹುಡುಗನೂ ಜೊತೆಲಿದ್ದ ಒಬ್ಬ. ಸೊ ಆಟೋ ಅಪ್ಸೆಟ್ ಆಗಿ ಬರೋಂಥ ಸಂದರ್ಭದಲ್ಲಿ ಆಟೋ ಅಪ್ಸೆಟ್ ಆಗಿರುವಂಥದ್ದು ಇದು. ಸೊ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಏನು ಹೇಳೋದಣ್ಣ, ಹಿಂಗಾಯ್ತು ಆಟೋ ಆಗಿದೆ, ಏನು ಮಾಡೋಕ್ಕಾಗಲ್ಲ.
ಅವ್ರನ್ನ ಕರ್ಕೊಂಬಂದಿದ್ದೀರಾ, ಈ ಥರ ಆಗಿದೆ.
ಇನ್ನೊಬ್ರಿಗೆ ಸಹಾಯ ಮಾಡಕ್ಕೆ ಬಂದು
ಹಾ
ಸಹಾಯ ಮಾಡಕ್ಕೆ ಬಂದು ಅದು ಈ ಥರ ನಮಗೆ ಈ ಥರ ಆಯಿತು.
ನಮಗೆ ಹಿಂಗಾಯ್ತು.
ಹಾ
ಇದ್ದಿದ್ದೇ ಇದೊಂದು ಆಟೋನೇ ಜೀವನ ಮಾಡೋದಕ್ಕೆ. ಆಟೋ ನಂಬ್ಕೊಂಡೇ ಜೀವನ ಮಾಡ್ತಾ ಇದ್ದಿದ್ದು ನಾವು.
ಜೀವನ ಅಂತ ಅದೇ ನಂಬ್ಕೊಂಡಿದ್ವಿ.
ಹ್ಮ್ ಇಬ್ಬರು ಮಕ್ಕಳನ್ನ ಇದ್ರಲ್ಲೇ ನೀವು ನೋಡ್ಕೊಂತಾ ಇರೋದು.
ಹಾಂ, ಸ್ಕೂಲ್ಗೆ ಹೋದ್ರೆಲ್ಲ ಬೆಳಿಗ್ಗೆ ಕರ್ಕೊಂಡು ಹೋಗ್ತೀವಿ ನಾವು.
ಹೌದು.
ಹ್ಮ್ ಅಮ್ಮ, ನೀವು ಅಲ್ಲಿ ಇದ್ದೀರಲ್ಲ, ಎಷ್ಟು ವರ್ಷದಿಂದ ಇದ್ದೀರಾ?
ಗೌರ್ಮೆಂಟ್ ಸ್ಕೂಲಲ್ಲೇ ಹಾಕಿರೋದು. ನಮ್ಮ ತಾತನ ಕಾಲದಲ್ಲಿಂದ ಇದ್ದೀವಿ ನಾವು.
ಯಾರು ನಿಮ್ಗೆ ಮುಂದೆ ಬಂದ ಅದೊಂದು ಜಾಗ ಇದು ಮಾಡ್ಕೊಟ್ಟಿಲ್ಲ?
ಇಲ್ಲ, ಅವರಿಲ್ಲ, ಅದೇ ಮನೇಲೇ ಇದ್ದೀವಿ.
ಅದೇ ಮನೇಲಿ ಇದ್ದೀರಾ? ಲೋಕಲ್ ಯಾರು ನಿಮಗೆ ಹೆಲ್ಪ್ ಬಂದಿಲ್ವಾ?
ಹ್ಞೂ, ಯಾರೂ ಹೆಲ್ಪ್ ಮಾಡಕ್ಕೆ ಬಂದಿಲ್ಲ ಅಣ್ಣ. ನಾವು ಅದೇ ಮನೇಲೇ ಇದ್ದೀವಿ. ಏನು ನಮ್ಮ ಅಮ್ಮ ಎಲ್ಲರೂ ಅಲ್ಲೇ ಇದ್ದಾರೆ.
ಇದು ನಮ್ಮ ದೇಶದ, ನಮ್ಮ ರಾಜ್ಯದ ದುರ್ಸ್ಥಿತಿ ಇದು ಅಷ್ಟೇನೆ, ಬೇರೇನಿಲ್ಲ. ವೋಟರ್ I D ಎಲ್ಲ ಇದೆಯಾ?
ಹಾಂ, ವೋಟರ್ I D ಇದೆ, ರೇಷನ್ ಕಾರ್ಡ್ ಇಲ್ಲ.
ಹಾಂ, ಎಲೆಕ್ಷನ್ ಓಟ್ ಹಾಕುವಾಗ ಎಲ್ಲ ಬರ್ತಾರ ಕೇಳಕ್ಕೆ?
ಹಾಂ, ಓಟ್ ಹಾಕಿ ಓಟ್ ಹಾಕಕ್ಕೆ ಬರ್ತಾರೆ.
ಬನ್ನಿ ಕೂತ್ಕೊಳ್ಳಿ. ಮೊದಲನೇದಾಗಿ ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದಗಳು. ಒಳ್ಳೆ ಕೆಲಸ ಮಾಡಿದ್ದೀರಾ, ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ಬನ್ನಿ, ನಿಮ್ಮ ಆಟೋ ಹಿಂಗಾಯ್ತು ಅಂತ ನೀವು ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಸೊ ನಿಮ್ಮ ಆಟೋನ ರೆಡಿ ಮಾಡಿಸ್ಕೊಳ್ಳಿ. ಇದು ಆಟೋ ರೆಡಿ ಮಾಡಿಸ್ಕೊಳ್ಳಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅಣ್ಣ. ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಈ ರೀತಿ ರೋಗಿಗಳನ್ನ ನೋಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಇವಾಗ ಅವ್ರ ಬಸ್ ಸ್ಟಾಪಲ್ಲಿ ಮೂರ್ನಾಲ್ಕು ದಿನಗಳಿಂದ ಊಟ ನೀರು ಇಲ್ಲದೆ ನೋಡಿ, ಯಾವುದೋ ಒಂದು ಹಳ್ಳೀಲಿ ಒಂದು ಬಸ್ ಸ್ಟಾಪಲ್ಲಿ ಯಾರೋ ಮಲಗಿದ್ದಾನೆ ಅಂದ್ರೆ ಆ ಜಾಗದಲ್ಲಿ ಯಾರು ವ್ಯಕ್ತಿಗಳು ಓಡಾಡಲ್ಲ, ಹಂಗಾಗಿ ಅಲ್ಲಿ ಅನಾಥವಾಗಿ ಮಲಗಿದ್ದಾನೆ ಅಂತ ಹೇಳ್ಬೋದು. ಬೆಂಗಳೂರು ಅಂತ ಮಹಾಯಾನಗರಿಯಲ್ಲಿ ಅಷ್ಟು ಲಕ್ಷಾಂತರ ಜನ ಓಡಾಡುವಂಥ ಜಾಗದಲ್ಲಿ ಒಂದು ಯೂರಿನ್ ಬ್ಯಾಗ್ ಹಿಡ್ಕೊಂಡು ಬಸ್ ಸ್ಟಾಪಲ್ಲಿ ಕೂತಿದ್ರು ಕೂಡ, ಯಾಕಪ್ಪ ಇಲ್ಲಿ ಕೂತಿದ್ಯಾ, ನಿನ್ಗೇನ್ ಸಮಸ್ಯೆ, ನಿನ್ಗೆ ಊಟ ಬೇಕಾ, ನೀರ್ ಬೇಕಾ, ಇಲ್ಲ ಯಾವ್ದಾರ ಒಂದು ಆಸ್ಪತ್ರೆಗೆ ನಿನ್ನನ್ನು ಸೇರಿಸ್ಬೇಕಾ ಅನ್ನುವಂಥ ಕೇಳುವಂಥ ಸೌಜನ್ಯ ಇಲ್ದಿರ್ತಕ್ಕಂಥ ಜನಗಳ ಮಧ್ಯದಲ್ಲಿ ನಾವು ಜೀವನ ಮಾಡ್ತಾ ಇದೀವಿ. ಇದು ಸತ್ಯ. ಇದು ಕೇಳೋರು ಖಾರ ಅನ್ಸ್ಬೋದು, ನಾನು ಹೇಳ್ತಿರೋ ಮಾತು ಮಾತ್ರ ನಿಜವಾಗ್ಲೂ ಸತ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಒಂದೊತ್ತಿನ ಊಟನ ದುಡ್ಕೊಂಡ್ ತಿಂತಕ್ಕಂಥ, ಅಂದ್ರೆ ಆಟೋ ಡ್ರೈವರ್ ಆಗಿದ್ರು ಕೂಡ ಸ್ವಾಭಿಮಾನದಿಂದ ಬದುಕುವಂಥವ್ರು ಸಾಕಷ್ಟು ಜನ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅವ್ರಿರೋದೇ ಕಷ್ಟದಲ್ಲಿ, ಅವ್ರಿಗೆ ಇವತ್ತು ಒಂದು ದಿನ ಗಾಡಿ ಓಡಿಸಿದ್ರೆ ಮಾತ್ರನೇ ಊಟ, ಇಲ್ಲಾಂದ್ರೆ ಊಟ ಇಲ್ಲ. ಸೊ ಅಂಥದ್ರಲ್ಲಿ ಅವ್ರಿವತ್ತು ಇವ್ರನ್ನ ರಕ್ಷಣೆ ಮಾಡಕ್ ಹೋಗಿ ಅವ್ರ ಆಟೋ ಕೂಡ ಡ್ಯಾಮೇಜ್ ಆಯ್ತು. ಜೊತೆಗೆ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಸಂಬಂಧಿಕರುಗಳು ಮಾಡದೇ ಇರುವಂಥ ಕೆಲಸವನ್ನ ಅವ್ರು ಮಾಡಿದ್ದಾರೆ. ನಿಮ್ಗೆ ಧನ್ಯವಾದ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಪರವಾಗಿಲ್ಲ.
ಸೊ ಅಣ್ಣ, ಇವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ತುಂಬ ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಮೂರು ದಿನದಿಂದ ಎಲ್ಲ ಊಟ ಅದು ಇದು ಎಲ್ಲನೂ ತಂದ್ಕೊಟ್ಟಿದ್ದಾರೆ, ನೀರು ಜ್ಯೂಸು ಎಲ್ಲ ತಂದ್ಕೊಟ್ಟಿದ್ದಾರೆ.
ಹ್ಮ್
ಇವತ್ತು ಹೆಲ್ಪ್ ಮಾಡಿಬಿಟ್ಟು ಇವರು ಒಳ್ಳೆ ಕಡೆ ಇದು ಹೋಗೋಣ ಅಂದ್ಬಿಟ್ಟು ಇನ್ನೋಡಿ ಇಲ್ಲಿ ಪೊಲೀಸವ್ರಿಗೂ ಇನ್ನೋಡಿ ಇಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ.
ಹ್ಮ್
ಯಾವ್ದಾನ ಹಾಸ್ಪಿಟ್ಲ್ ಗಿಸ್ಪಿಟ್ಲಿಗಾನ ಸೇರ್ಸೋಣ ಅಂತ ಬಂದರು.
ಹ್ಮ್
ಅಲ್ಲಿಂದ ಅವರೇನೆ ಪೊಲೀಸವರೇನೆ ಕಳಿಸಿದ್ರು.
ಹ್ಮ್
ಅದು ಹೋಗ್ಬಿಟ್ಟು ಅಲ್ಲಿ ಬಿಟ್ಬಿಡಂಗಿದ್ರೆ ಬಿಟ್ಬಿಡಿ, ಇಲ್ಲ ಮನೆಗೆ ಹೋಗಂಗಿದ್ರೆ ಹೋಗಿ ಅಂದ್ರಿ ಅಮ್ಮ ಅವ್ರಿಗೆ.
ಹ್ಮ್ ನಾವೇ ಬಿಡ್ತೀವಿ ಅಂತ.
ಇಲ್ಲ ನಾವೇ ಬಿಡ್ತೀವಿ, ಹೆಂಗಿದೆ ಅಕಸ್ಮಾತ್ ಸ್ಪಾಟು ನೋಡಿಕೊಂಡು ಏನಾನ ಅಕಸ್ಮಾತ್ ಏನಾನ ಆದಾಗ ಏನಾನ ಬಂದು ಹೋಗೋಣ ಅನ್ನೋ ಥರ ಇವ್ರು ಬಂದಿದ್ದಾರೆ.
ಹ್ಮ್
ಈ ಬರೋ ಟೈಮಲ್ಲಿ ತವರೆಕೆರೆಯಲ್ಲಿ ಗಾಡಿ ಬೇರೆ ಅಪ್ಸೈಡ್ ಆಗಿಬಿಟ್ಟಿದೆ ನಮ್ಮ ಇದಕ್ಕೆ ಟೈಮ್ಗೆ.
ಹ್ಮ್ ಹ್ಮ್
ತಿರ್ಗಿ ಅಲ್ಲಿಂದ ಬಂದು ನೀವು ಸಿಕ್ಕಿದ್ರ, ಇವಾಗ ಇಲ್ಲಿದ್ದೀವಿ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ.
ನಿಮ್ಗೆ ಅಣ್ಣ ತಮ್ಮ ಯಾರು ಇಲ್ವಾ ಅಣ್ಣ?
ಅವರೇ ನಾವೆಲ್ಲ ನಾವೆಲ್ಲ ಮದುವೆ ಆದಮೇಲೆ ಎಲ್ಲ ಬೇರೆ ಬೇರೆ. ನಾವು ಯಾರ್ಯಾರಿಗೂ ನಾವು ಯಾರಿಗೂ ಹೆಲ್ಪಿಂಗ್ ಕೇಳಲ್ಲ.
ಯಾ ಯಾರು
ನಾವು ನಮ್ಮ ದುಡಿಮೆ ನಮ್ಮ ಇದು ಅಷ್ಟೇ. ಮನೆ ಆಯಿತು, ಮಕ್ಕಳಿದ್ದಾರೆ, ನಾನಾಯಿತು, ಕೆಲಸ ಆಯಿತು, ಮನೆ ಆಯಿತು.
ಮಕ್ಳಿದಾರ ನಿಮ್ಗೆ?
ನಾವು ಯಾರು ಅಣ್ಣ ನನಗಿಬ್ರು
ಎಷ್ಟು ಜನ ಮಕ್ಕಳು? ಮಕ್ಳಿಗಾದ್ರೂ ವಿಷಯ ಗೊತ್ತಾ ಈ ಥರ ಆಗಿರೋದು?
ಮಕ್ಳಿಗೆ ಮಕ್ಕಳು ಗೊತ್ತು. ನನಗೆ ಆಕ್ಸಿಡೆಂಟ್ ಆಗಿರೋದ್ರಿಂದನೂ ಇಲ್ಲಿ ನೋಡಿ, ಇಲ್ಲಿ ಮಕ್ಕಳೇ ಎಲ್ಲನೂ ನನಗೆ ಈ ಟ್ರೀಟ್ಮೆಂಟ್ ಎಲ್ಲ ಮಾಡಿ ರೆಡಿ ಮಾಡಿರೋದೆಲ್ಲ ಅವರೇನೆ. ಇವಾಗ ಹಿಂಗಾಗಿದ್ರಿಂದ ಅವ್ರಿಗೆ
ಮನೇಲಿ ಯಾರು ನೋಡ್ಕೊಳ್ಳೋಕೆ ಮುಂದೆ ಬರ್ತಾ ಇಲ್ಲ.
ಮುಂದೆ ಬರ್ತಾ ಇಲ್ಲ. ಅಂದರೆ ಬೇಗ ರೆಡಿ ಆದ್ರೂ ನಮಗೂ ಪ್ರಾಬ್ಲಮ್ ಇದೆ, ಎಲ್ಲನೂ ಒಂದು ಸ್ವಲ್ಪ ದಿನ ಇರೋ ಅನ್ನೋದೇನೋ ಮನಸ್ಸಲ್ಲೇನಾನ ಇದೆಯೋ ಅದು ಗೊತ್ತಿಲ್ಲ. ಹಾಸ್ಪಿಟ್ಲಿಗೆಲ್ಲ ಸೇರಿಸಿದ್ದಾರೆ, ಎಲ್ಲನೂ ಇದು ಮಾಡಿದ್ದಾರೆ. ಇವಾಗ ಹಿಂಗೆ ಮಾಡ್ತಾ ಇದ್ದಾರೆ. ಬಂದು ಕರ್ಕೊಂಡು ಹೋಗ್ತೀನಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂತ ಹೇಳ್ಬಿಟ್ಟು ಎರಡು ದಿನ ಆದ್ರೂ ಬರ್ತಾ ಇದ್ದೀನಿ. ಊರಲ್ಲಿದ್ದೀನಿ, ಹೊಸೂರಲ್ಲಿದ್ದೀನಿ, ಹೊಸೂರಲ್ಲಿದ್ದೀನಿ, ಬರ್ತಾ ಇದ್ದೀನಿ ಅಂತಾನೆ.
ನಿಮ್ಮ ಹತ್ರ ಹೊಸೂರು ಅಂದರು, ನನ್ನ ಹತ್ರ ಮೈಸೂರು ಅಂದರು, ನಿಮ್ಮ ಹತ್ರ ಏನಂದ್ರು?
ಅಲ್ಲ, ನಿನ್ನೆ ಅದೇನು ಹೇಳಿದ್ರು
ನಮಗೆ ಫೋನೇ ಅಟೆಂಡ್ ಮಾಡಿಲ್ಲ, ಫೋನ್ ತೆಗ್ದಿಲ್ಲ ಅವರು.
ಏನು ಗೊತ್ತಾ ಅಣ್ಣ, ಈ ಜಗತ್ತಲ್ಲಿ ಒಂದು ಆಸ್ತಿ ಅಂತಸ್ತು ಇದ್ದರೆ, ದುಡ್ಡಿದ್ರೆ ಮರ್ಯಾದೆ, ಏನೂ ಇಲ್ಲ ಅನ್ನೋ ವೇಸ್ಟು ಅಂತ ಗೊತ್ತಾಗ್ಬಿಟ್ರೆ
ಹಾಸ್ಪಿಟ್ಲಲ್ಲೂ ಹಂಗೆ ಹೇಳಿದ್ದು, ಹೊಸೂರ್ಗು ಬೇರೆ ಅದೇ ಇವಾಗ ಹಂಗೆ ಮಾಡ್ತಾ ಇರೋದು.
ಹ್ಞೂ
ವೇಸ್ಟ್ ಲೆಕ್ಕದಲ್ಲೇ ಹಾಕ್ಬಿಟ್ಟು ಹೇಳ್ತಾ ಇದೀನಿ, ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿಸ್ಬಿಟ್ಟು ನನಗೆ ಇದು ಮಾಡ್ರೆ ಹಗಲು ರಾತ್ರಿ ದುಡ್ದು ನಿಮ್ದು ಏನೈತೆ, ನೀನು ಟ್ರೀಟ್ಮೆಂಟ್ ದುಡ್ಡನ್ನ ಬೇಕಾ ನಾನು ಕೊಡ್ತೀನಿ, ಕೈಯಲ್ಲಿ ಕೆಲಸ ಇದೆ ಅಂತ ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ. ಕ ತಗೊಂಡೋಗಿ ಹಾಸ್ಪಿಟ್ಲಲ್ಲಿ ಮ ಇದು ಮಾಡೋದು ಹಿಂಗೆ ಮಾಡ್ತಾರೆ, ಏನು ಮಾಡೋಣ.
ಅಡ್ಮಿಟ್ ಮಾಡಿ ಬಿಟ್ಬಿಟ್ಟು ಹೊರ್ಟೋಗೋದು.
ಬರ್ತಾರೆ ಎಲ್ಲ ಎಲ್ಲನೂ ಇನ್ನೊಂದು ಮೆಡಿಸಿನ್ ಎಲ್ಲ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಪಕ್ಕಾ ಟ್ರೀಟ್ಮೆಂಟ್ಸ್ ಇರೋ ಟೈಮಲ್ಲಿ ಬರಲ್ಲ.
ಹ್ಞೂ
ಈ ಥರ ಆದಾಗ ಇನ್ನು ಇವಾಗ ನಮಗೇನಾಗಿದೆ,
ಅರೆ ಇದು ಕಷ್ಟ ಆಗ್ತಿಲ್ವ ನೀವು ಹಿಂಗೆ ಇಟ್ಕೊಂಡು ಬಸ್ ಸ್ಟಾಪಲ್ಲಿ ಮಲ್ಗೋದು? ಎಷ್ಟು ಮಟ್ಟಕ್ಕೆ ಸರಿ?
ಏ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ಅಂತಾನೆ ಅವರಲ್ಲ ಎರಡು ದಿನದಿಂದ ಎಲ್ಲ.
ಹಾಂ
ಅಂದರೆ ಇನ್ನು ನೋಡಿ, ನನ್ನ ಕೈ ಮೊಬೈಲ್ ಹಿಡ್ಕೊಂಡು ಮಾತಾಡೋಕ್ಕಲ್ಲ, ರೋಡಲ್ಲಿ ಹೋಗೋದು ಬರುತ್ತೆಲ್ಲ ಮಾಡಿಸ್ತಾ ಇದ್ದೀನಿ, ಫೋನ್ ಎತ್ತಲ್ಲ.
ಹ್ಞೂ ಯಾರು ಇಷ್ಟೆಲ್ಲ ನೋಡಿ ಯಾರು ಮುಂದೆ ಬಂದಿಲ್ವ ಅಲ್ಲಿ ಹೆಲ್ಪ್ ಮಾಡೋಕ್ಕೆ ಬಸ್ ಸ್ಟಾಪಲ್ಲಿ?
ಏನು ಮಾಡೋಣ. ಬಂದರು ಎಲ್ಲ, ಬಂದವರೆಲ್ಲನೂ ಇಲ್ಲಿ ನೋಡಿ, ಇಲ್ಲಿ ಜ್ಯೂಸ್ ಕೊಡ್ಸಿದ್ರು, ಎಲ್ಲ ಮಾಡಿದ್ರು. ಇಲ್ಲಪ್ಪ ಇದು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೆ ಹೆಂಗೆ, ಇಲ್ಲ ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ, ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ. ಎಲ್ಲ ಬಂದವರೆಲ್ಲ ನಾನು ಅದೇ ಕೇಳಿದೆ, ಕಾಸು ಕಾಸೇನು ಬೇಡ, ಒಂದು ಗ್ಲಾಸ್ ನೀರು ಕೊಡ್ತೀವಿ, ಬರೀ ಜ್ಯೂಸ್ ಕೊಡ್ತೀವಿ ಅಷ್ಟೇ ಸಾಕು.
ಹ್ಞೂ ಹ್ಞೂ ಈಗ ನಿಮ್ಮ ನಂಬಿಕೆ ಇದೆಯಾ ನಿಮ್ಮ ಹೆಂಡತಿ ಮಕ್ಕಳು ಬರ್ತಾರೆ ಅನ್ನೋದು?
ದೇವ್ರಿಗೆ ಗೊತ್ತಣ್ಣ, ಬರ್ತಾರೋ ಬಿಡ್ತಾರೋ.
ಹಾಂ
ನೀವು ಇವಾಗ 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 ನೀವೇ ಫೋನ್ ಮಾಡಿದ್ರೆ ಏನು ಹೇಳಿದೆ, ನನ್ನ ತಮ್ಮನ ಫೋನ್ ಮಾಡ್ತೀನಿ ಅಂದರು.
ಹ್ಞೂ ಮಾಡ್ಬೇಕಾಯ್ತಲ್ಲ ಇಷ್ಟೊತ್ತಿಗೆ,
ಮಾಡ್ತಾ ಇವಾಗ ಇವಾಗ ತಿರ್ಗಾ ನೀವು ಫೋನ್ ಮಾಡಿದ್ರಿ, ಎತ್ತಲಿಲ್ಲ.
ಎತ್ತಲಿಲ್ಲ.
ಏನು ಮಾಡ, ಅಬ್ ಅವ್ರು ಬರ್ತಾರೋ ಇಲ್ಲೋ ಅದು ದೇವ್ರಿಗೆ ಗೊತ್ತು ಅಷ್ಟೇ. ಏನು ಮಾಡೋಕ್ಕೆ.
ಹ್ಞೂ ಸ್ನೇಹಿತರೆ, ನೋಡಿದ್ರಲ್ಲ, ವಿಷಯ ಇಷ್ಟೇನೆ. ನನಗೆ ಅರ್ಥ ಆಗಿದ್ದನ್ನ ಹೇಳ್ತಾ ಇದ್ದೀನಿ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶನೂ ಅಷ್ಟೇನೆ. ಯಾವತ್ತೂ ನಾನು ಒಂದೇ ಮಾತು ಹೇಳೋದು, ದಯವಿಟ್ಟು ಆರೋಗ್ಯ ಕಾಪಾಡ್ಕೊಳ್ಳಿ, ಆರೋಗ್ಯ ಕಾಪಾಡ್ಕೊಳ್ಳಿ. ಆರೋಗ್ಯ ಒಂದು ಚೆನ್ನಾಗಿದ್ರೆ ಎಲ್ಲಿ ಬೇಕಾದ್ರೂ ಒಂದು ಮುಸ್ರೆ ತಿಕ್ಕಾದ್ರೂ ಜೀವನ ಮಾಡ್ಬೋದು. ಆರೋಗ್ಯ ಹದಗೆಟ್ರೆ ಯಾವ ಸಂಬಂಧಿಕರು ಬರಲ್ಲ, ಯಾವ ಹೆಂಡತಿ ಮಕ್ಕಳು ಬರಲ್ಲ, ಯಾವ ಬಂಧು ಬಳಗನೂ ಬರಲ್ಲ. ಸೊ ಇವರು ಈ ಥರ ಇರೋದು ಗೊತ್ತು, ಇವರು ಬಸ್ ಸ್ಟಾಪಲ್ಲಿ ಎರಡು ದಿವಸದಿಂದ ಮಲಗ್ತಿದ್ದಾರೆ ಅನ್ನೋದು ಇವ್ರ ಕುಟುಂಬಕ್ಕೆ ಗೊತ್ತು. ಎಲ್ಲ ಗೊತ್ತಿದ್ರು ಇವ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂದರೆ ಸತ್ಯವಾಗ್ಲೂ ಹೇಳ್ತೀನಿ, ಅವ್ರಿಗೆ ಇವ್ರ ಅವಶ್ಯಕತೆ ಇಲ್ಲ ಅಷ್ಟೇನೆ. ಇದ್ದಿದ್ರೆ ಇಷ್ಟೊತ್ತಿಗೆ ಅವ್ರು ಎಲ್ಲಿದ್ದಿದ್ರು ಅಲ್ಲಿ ಹುಡಿಕೊಂಡು ಬಂದು ಏನು ಬೇಕೋ ಮಾಡ್ತಾಯಿದ್ರು.
ಅವ್ರಿಗೂ ಕೇಳ್ಕೊಂತಾನೇ ಇರೋದಿಲ್ಲ. ಮಾತಾಗ ಪ್ರಾಣನ ಹೋಗ್ಬಿಟ್ಟೆ ಅಂತ ಹೇಳಿದ್ರೆ ಅರ್ಧ ಬರ್ಧ ಮಾಡಿಬಿಟ್ಟು ನಾವು ಏನು ಮಾಡೋಣ ಅನ್ನೋದೇ ಗೊತ್ತಾಯ್ತಲ್ಲ. ಇವ್ರು ನೋಡ್ರಿ ಹಿಂಗೆ ಬರ್ತೀನಿ ಬರ್ತೀನಿ ಅನ್ನೋದು ಒಂದು ವರ್ಷವರೆಗೂ ಇದೇ ಹಿಂಗೆ ಆಗೋಯ್ತು.
ಒಂದು ವರ್ಷದಿಂದ ಅನುಭವಿಸ್ತಾ ಇದ್ದೀರಾ.
ಆ ಒಂದು ವರ್ಷದಿಂದ ನೋವಲ್ಲೇ ಇದ್ದೀನಿ ಅಲ್ಲ, ಬರೀ ಹಿಂಗೆ ಬರೀ ಇನ್ನೂ ಇನ್ನೂ ನಾನು ಮನೆಗೆ ಹೋಗಿಲ್ಲ ಒಂದು ವರ್ಷದಿಂದ. ಬರೀ ಹಾಸ್ಪಿಟ್ಲು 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 ಬರೋದು ಎಲ್ಲ ಇದ್ದಾರೆ.
ಯಾರು ನಿಮ್ಗೆ ಅಣ್ಣ ತಮ್ಮ ಯಾರು ಮುಂದೆ ಬಂದಿಲ್ಲ?
ಅಣ್ಣ ಯಾರು ಬರಲ್ಲ, ನಾವು ಯಾರನ್ನು.
ನಿಮ್ಮಂಥ ಒಳ್ಳೆಯವ್ರು ಇರ್ಬೇಕಣ್ಣ, ಇಂಥವ್ರಿಗೆಲ್ಲ ಸಹಾಯ ಮಾಡ್ತೀರಾ, ದೇವ್ರು ಒಳ್ಳೇದು ಮಾಡಲಿ. ನಂಗೆ ತುಂಬ ಖುಷಿ ಆಯ್ತಣ್ಣ ನಿಮ್ಮನ್ನ ನೋಡಿ.
Thank you, thank you. ನೀವೇನು ಹೇಳಕ್ಕೆ ಇಷ್ಟ?
ಹ್ಞೂ
ನಾವು ಅದೇ ಹೇಳ್ತೀವಿ ಅಣ್ಣ, ಸೇಮ್. ನೀವು ನೋಡ್ರೆ ತುಂಬ ಖುಷಿ ಆಯಿತು. ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತೀರ, ತುಂಬ ಇಷ್ಟ ಆಯಿತು ನೀವು.
ಹ್ಞೂ
Thank you. ಈಗ ನಿಮ್ಮ ಆಟೋನ ನಾಳೆ ರೆಡಿ ಮಾಡಿಸ್ಕೊಬೇಕು ನೀವು,
ಹ್ಞೂ ಮಾಡಿಸ್ತೀವಣ್ಣ, ರೆಡಿ ಮಾಡ್ತೀವಿ.
ಬೇಜಾರು ಮಾಡ್ಕೊಂಬೇಡಿ.
ಅದಿಲ್ಲದೆ ಹೆಂಗೆ ಜೀವನ ಮಾಡೋದು, ರೆಡಿ ಮಾಡಿಸ್ಕೊಂತೀವಿ.
ಇಲ್ಲ, ಏನಿಲ್ಲ, ಆದಷ್ಟು ನಾಳೆ ಬೇಗ ರೆಡಿ ಆಗುತ್ತೆ ನಿಮ್ಮ ಗಾಡಿ. ಹಾಂ, ಸರಿನಮ್ಮ, ಒಳ್ಳೇದಾಗಲಿ.
ಆಯ್ತಣ್ಣ,
ನಾನು ನಿಮ್ಮ ಮನೆಗೆ ಒಂದ್ಸಲ ಬರ್ತೀನಿ, ಆಯ್ತು?
thanks ಅಣ್ಣ.
ಅದೆಲ್ಲ ನೋಡೋಣ, ನಮ್ಮ ಕೈಲಾಗಿದ್ದು ಸಹಾಯ ನಾವು ಮಾಡ್ತೀವಿ.
ಆಯ್ತಣ್ಣ.
ಹಂಗೂ ಯಾರಾದರೂ ಒಂದೇ ಒಂದು ಕೇಳ್ಕೊಳ್ಳೋದೇನೆಂದರೆ, ಇವ್ರದ್ದು ತುಂಬ ಹಳೆ ಮನೆ, ತುಂಬ ಬಿದ್ದೋಗ್ತಾ ಇದೆ. ನೀರು ಸರಿಯಾಗಿ ನೀವು ಹೇಳ್ಬೋದು, ನೀರೆಲ್ಲ ಪಾಪ ಲೀಕ್ ಆಗ್ತಾ ಇದೆ. ಯಾರಾದರೂ ಮುಂದೆ ಬಂದು ಅವ್ರಿಗೊಂದು ಶೀಟ್ ಕೊಡ್ಸೋದು, ಸಿಮೆಂಟ್ ಕೊಡ್ಸೋದು, ಅಲ್ಲಿಗೊಂದು ಸ್ವಲ್ಪ ಇಟ್ಟಿಗೆ ಕೊಡ್ಸೋದು ಕೊಡಿಸಿ ಅವ್ರಿಗೂ ಒಂದು ಕುಟುಂಬಕ್ಕೆ ಹೆಲ್ಪ್ ಆಗಲಿ. ಅವ್ರು ಇನ್ನೊಬ್ರಿಗೆ ನೆರಳಾಗಿ ನಿಂತ್ಕೊಳ್ಳೋಕೆ ಮುಂದೆ ಬಂದಿದ್ದಾರೆ ಅಂದರೆ ಕರ್ನಾಟಕದ ಜನನೂ ಅಷ್ಟೇ ಅವ್ರಿಗೆ ನೆರಳಾಗೋಕ್ಕೆ ಪ್ರಯತ್ನ ಪಡಬೇಕು. Thank you, ಒಳ್ಳೇದಾಗಲಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಕೈಲಾದಂಥ ಸಪೋರ್ಟು ಸಹಾಯವನ್ನು ಮಾಡಿ, ಇಂಥ ವ್ಯಕ್ತಿಗಳಿಗೆ ಸಹಾಯ ಕೊಡೋಣ. ನಾವು ಬೆನ್ನೆಲುಬಾಗಿ ನಿಂತ್ಕೊಳ್ಳೋಣ. ಆದರೆ ನನ್ನ ಕೈಲಾಗಿದ್ದು, ನನ್ನ ಕೈ ಶಕ್ತಿ ಮೀರಿ ನಾನು ಸಹಾಯ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇನ್ನೂ ಮಾಡಬೇಕನ್ನೋ ಆಸೆ ಇದೆ. ಆದಷ್ಟು ಬೇಗ ಅವ್ರ ಮನೆಗೆ ಭೇಟಿ ಕೊಡೋಣ. ಅವ್ರ ಮನೆ ಹೇಗಿದೆ ಖಂಡಿತ ತಿಳಿಸ್ತೀನಿ. ಆದಷ್ಟು ಒಳ್ಳೇದಾಗಲಿ. ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ನಮಸ್ಕಾರ.